ಕರ್ತನು ರಕ್ಷಕನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮ ಪ್ರತಿಯೊಬ್ಬೊಬ್ಬರಿಗೂ ನಾನು ವಂದಿಸ್ತಾ ಇದ್ದೀನಿ. ಪ್ರಿಯರಾದವರೇ, ನೀವೆಲ್ಲರೂ ಬಹಳ ಚೆಂದಾಗಿದ್ದೀರಾ ಎಂಬುದಾಗಿ ನಾನು ನಂಬುತ್ತಿದ್ದೀನಿ. ಅದೇ ರೀತಿಯಾಗಿ ನಿಮ್ಮನ್ನ ಪ್ರತಿ ಒಂದು ದಿನ ದೇವರು ತನ್ನ ಕೃಪೆ ದಯೆಯಿಂದ ಆತನ ವಿಶೇಷಕರವಾಗಿ ನಡೆಸಿಕೊಂಡು ಬರುವುದರಿಂದ ನಾನು ನಿಶ್ಚಯವಾಗಲೂ ದೇವರಿಗೆ ಸ್ತೋತ್ರವನ್ನ ಮಾಡ್ತಾ ಇದ್ದೀನಿ. ಪ್ರಿಯರಾದವರೇ, ಬಹಳ ದಿನ ಆದ್ಮೇಲೆ ನಾನು ಈ ರೀತಿಯಾಗಿ ನಿಮಗೆ ವಿಡಿಯೋವನ್ನು ಹಾಕ್ತಾ ಇದ್ದೀನಿ. ಅದರೊಂದಿಗೆ ದೇವರ ವಾಕ್ಯವನ್ನ ಪ್ರತಿ ಒಂದು ದಿನ ನೀವೆಲ್ಲರೂ ಧ್ಯಾನ ಮಾಡ್ತಾ ಇದ್ದೀರಾ, ಕೇಳ್ತಾ ಇದ್ದೀರಾ, ಆಶೀರ್ವದಿಸಲ್ಪಡ್ತಾ ಇದ್ದೀರಾ, ಬಿಡುಗಡೆಯನ್ನ ಹೊಂದಿಕೊಳ್ತಾ ಇದ್ದೀರಾ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಒಂದು ನಿಮಿಷ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥಿಸೋಣ. ಅಪಪರಿಶುದ್ಧವಾದ ಒಳ್ಳೆ ತಂದೆ, ನಿನ್ನ ಸ್ತುತಿಸ್ತಾ ಇದ್ವಿ, ಕೊಂಡಾಡ್ತಾ ಇದ್ವಿ, ಮಹಿಮೆ ಪಡಿಸ್ತಾ ಇದ್ವಿ. ಈ ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಆಶೀರ್ವದಿಸಲ್ಪಟ್ಟ ಈ ಸಮಯವನ್ನ ದೇವರೇ ನಿನ್ನ ನಾಮವನ್ನ ಮಹಿಮೆ ಪಡಿಸಿಕೊ, ಯೇಸುವಿನ ನಾಮದಲ್ಲಿ ತಂದೆ, ಆಮೆನ್. ಓಕೆ ಪ್ರಿಯರಾದವರೇ, ದೇವರು ಪ್ರತಿಯೊಬ್ಬ ಮನುಷ್ಯನ ಆಲೋಚನೆಯಲ್ಲಿ ತನ್ನ ವಾಕ್ಯಗಳನ್ನು ಇಟ್ಟು ಅವರ ಆಲೋಚನೆಗಿಂತ, ಅವರ ಮಾಡುವಂತ ಕಾರ್ಯಗಿಂತ ತನ್ನ ಆಲೋಚನೆಗಳು, ತನ್ನ ಕಾರ್ಯಗಳು ಅತಿ ಉತ್ತಮ ಎಂಬುದಾಗಿ ಆತನು ತೋರಿಸಲ್ಪಡುವಂತ ಕರ್ತನಾಗಿದ್ದಾನೆ. ಆದುದರಿಂದಲೇ ಪ್ರಿಯರಾದವರೇ, ನೂರ ಹದಿನೆಂಟನೇ ಕೀರ್ತನೆ ಅದರಲ್ಲಿ ಏಳನೇ ವಾಕ್ಯ, ಯೆಹೋವನು ನನಗಿದ್ದಾನೆ, ನನಗೆ ಸಹಾಯಕನು. ನೋಡಿ, ಯೆಹೋವನು ನನಗಿದ್ದಾನೆ, ಆತನು ನನಗೆ ಸಹಾಯಕನು. ಪ್ರತಿ ಒಂದು ದಿನ ದೇವರು ನಿಮ್ಮ ಪ್ರತಿ ಒಬ್ಬೊಬ್ಬರೊಂದಿಗೆ ಇರುವುದರಿಂದ ಆತನ ವಿಶೇಷಕರವಾದ ಸಹಾಯವು ನಿಮಗೆ ಒದಗಿ ಬರುವಂಥದ್ದು ಆಗಿದೆ. ದೇವರಿಗೆ ಸ್ತೋತ್ರ. ಯಾಕಂದ್ರೆ ಈ ದಿನಮಾನದಲ್ಲಿ ಪ್ರಿಯರಾದವರೇ, ಪ್ರತಿಯೊಬ್ಬೊಬ್ಬರಿಗೂ ಕರ್ತನು ಪ್ರತಿ ವಿಷಯದಲ್ಲಿ, ಪ್ರತಿ ಕಾರ್ಯದಲ್ಲಿ ಆತನು ಸಹಾಯ ಮಾಡಲು ಎಂದಿಗೂ ಆತನು ತನ್ನ ಮಕ್ಕಳನ್ನ ಬಯಸಿ ಬರುವಂಥದ್ದು ಕರ್ತನು ಆಗಿದ್ದಾನೆ. ಅನೇಕ ಸಮಯದಲ್ಲಿ ಅನೇಕರು ಸೋತು ಹೋಗುವಂತರಾಗಿದ್ದಾರೆ. ಯಾತಕ್ಕೆ? ಈ ಒಂದು ವಾಕ್ಯವನ್ನ ನೋಡ್ರಿ, ಹೇಳ್ತಾರೆ ನೋಡಿ, ಆ ಅದೇ ನೂರ ಹದಿನೆಂಟನೇ ಕೀರ್ತನೆ ಎಂಟನೇ ವಾಕ್ಯದಲ್ಲಿರ್ತದೆ, ಮನುಷ್ಯರಲ್ಲಿ ಭರವಸೆ ಇಡುವುದಕ್ಕಿಂತಲೂ ಯೆಹೋವನನ್ನ ಆಶ್ರಯಿಸಿಕೊಳ್ಳುವುದು ಒಳ್ಳೆಯದು. ನೋಡಿ, ದೇವರು ನಮ್ಮ ಸಂಗಡ ಇರುವುದರಿಂದ ಮನುಷ್ಯರಲ್ಲಿ ಭರವಸೆ ಇಡುವುದು, ಅವರನ್ನ ನಾವು ಯಾವಾಗಲೂ ಭರವಸೆ ಇಟ್ಟು ಅವರ ಮೇಲೆ ಅವಲಂಬಿಸಿಕೊಂಡು ಹೋಗೋದಕ್ಕಿಂತ ಕರ್ತನನ್ನ ಸಂಗಡವಿದ್ದಾನೆ, ಆತನು ಎಲ್ಲಾ ಕಾರ್ಯಗಳನ್ನು ನನಗಾಗಿ ಮಾಡುತ್ತಾನೆ ಎಂಬುದು ಕರ್ತನ ಮೇಲೆ ಇಟ್ಟಿರುವಂತ ನಿಮ್ಮ ಭರವಸೆ, ನಿಮ್ಮ ಪ್ರತಿಯೊಂದು ಕಾರ್ಯವು ಆಗಿರಲಿ ಪ್ರಿಯರಾದವರೇ. ಯಾಕೆ ಹೇಳ್ತೇನೆಂದ್ರೆ, ಈ ದಿನಮಾನಗಳು ಯಾವುದೇ ವಿಷಯದಲ್ಲಿ, ಯಾವುದೇ ಕಾರ್ಯದಲ್ಲಿ, ಯಾವುದೇ ನಿಮ್ಮ ಪ್ರತಿಯೊಂದು ಜೀವನದಲ್ಲಿ ನೀವು ಮಾಡುವುದಕ್ಕೆ ಹೋದಾಗ ಅನೇಕ ಸೋಲುಗಳು, ಅನೇಕ ತೊಡಕುಗಳು, ಅನೇಕ ವಿರೋಧಗಳು ಎದುರಾಗುವಂಥದ್ದಾಗಿರ್ತದೆ. ಆದ ಕಾರಣ ಮನುಷ್ಯರನ್ನು ನಾವು ಯಾವಾಗಲೂ ಆತುಕೊಳ್ಳಬಾರ್ದು. ನಾವು ಮನುಷ್ಯರನ್ನ ನಮ್ಮ ಭುಜಬಲವಾಗಿ ನಾವು ಮಾಡಿಕೊಳ್ಳಬಾರ್ದು. ದೇವರನ್ನ ಆಶ್ರಯಿಸಿಕೊಂಡವರಾಗಿ ನೋಡಿ ಹೇಳ್ತಾರೆ, ವಾಕ್ಯ ಹೇಳಿದಾನೆ, ಯೆಹೋವನು ನನಗಿದ್ದಾನೆ, ನಾನು ಭಯಪಡನು. ದೇವರಿಗೆ ಸ್ತೋತ್ರ. ಯಾಕಂದ್ರೆ ಪ್ರಿಯರಾದವರೇ, ನಿಮ್ಮ ಪ್ರತಿಯೊಬ್ಬರ ಜೀವಿತದಲ್ಲಿ ಹಾಗೆ ಇರುವುದಾದರೆ ನಿಶ್ಚಯವಾಗ್ಲೂ ದೇವರು ನಿಮ್ಮನ್ನ, ನಿಮ್ಮ ಕಾರ್ಯಗಳನ್ನ ಆಶೀರ್ವದಿಸಿ ಬಲಪಡಿಸ್ತಾರೆ. ಪ್ರಾರ್ಥನೆ ಮಾಡೋಣ. ಅಪ್ಪ, ಪರಿಶುದ್ಧವಾದ ಒಳ್ಳೆ ತಂದೆಯೇ, ಈ ಒಳ್ಳೆ ಸಮಯಕ್ಕಾಗಿ ಸ್ತೋತ್ರವನ್ನ ಮಾಡ್ತಾ ಇದ್ದೀವಿ. ನಿನ್ನನ್ನು ಆಶ್ರಯಿಸಿಕೊಂಡ ಈ ನಿನ್ನ ಮಕ್ಕಳನ್ನ ಪ್ರತಿ ಒಂದು ಕಾರ್ಯಗಳು, ಪ್ರತಿ ಒಂದು ವಿಷಯದಲ್ಲೂ ಮುನ್ನಡೆಸು, ದಾರಿ ನಡೆಸು. ಇವರೆಲ್ಲ ಕಾರ್ಯಗಳು ಸಫಲವಾಗಲಿ. ಈ ದಿನದ ಮೊದಲಗೊಂದು ನಾನು ಆಶೀರ್ವಾದ ಮಾಡ್ತೇನೆ ಅಂತ ಹೇಳಿದಂತ ದೇವರು ಆಶೀರ್ವದಿಸು, ನಿನ್ನ ನಾಮ ಮಹಿಮೆ ಪಡಿಸಿಕೊ, ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ಓಕೆ ಪ್ರಿಯರಾದವರೇ, ನೀವು ಪ್ರತಿಯೊಬ್ಬೊಬ್ಬರು ಕರ್ತನ ಬಳಿಯಿಂದ ಸಹಾಯವನ್ನು ಹೊಂದಿಕೊಳ್ತೀರಾ. ದೇವರನ್ನ ಹಾತುಕೊಳ್ಳಿ, ಭರವಸೆಯಿಂದಿರಿ. ಯೆಹೋವ ಶಾಲೋಮ್ ನಿಮ್ಮೊಂದಿಗೆ ಇರ್ತಾರೆ. ಆಮೇನ್.